ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ಜಿಲ್ಲಾ ವಕೀಲರ ಸಂಘ ಹಾಗೂ ಜಿಲ್ಲಾ ನ್ಯಾಯಾಂಗ ಇಲಾಖೆಯವರುಗಳ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಗೌರವಾನ್ವಿತ ವಿಜಯ್ ಕುಮಾರ್ ಮಾನಶೆಟ್ಟಿ ಪ್ರಧಾನ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರು ಬೀದರ್, ಶಿವಶರಣಪ್ಪ ಪಾಟೀಲ್ ಅಧ್ಯಕ್ಷರು ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ಗೌರವಾನ್ವಿತ ಸಚಿನ್ ಕೌಶಿಕ್ RN ಗೌರವಾನ್ವಿತ ಹೆಚ್ಚುವರಿ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರು ಬೀದರ್, ಗೌರವಾನ್ವಿತ ಶ್ರೀಮತಿ BK Komala ಗೌರವಾನ್ವಿತ ಪ್ರಧಾನ ಕೌಟುಂಬಿಕ ನ್ಯಾಯಾಧೀಶರು ಬೀದರ್, ಗೌರವಾನ್ವಿತ ಪ್ರಕಾಶ್ ಎ ಬನ್ಸುಡೆ ಗೌರವಾನ್ವಿತ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್, ಗೌರವಾನ್ವಿತ ರಾಘವೇಂದ್ರ ಉಪಾಧ್ಯಾಯ 1ನೇ ಹೆಚ್ಚುವರಿ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಬೀದರ್, ಗೌರವಾನ್ವಿತ ಕಾಡಪ್ಪ ಹುಕ್ಕೇರಿ ಗೌರವಾನ್ವಿತ ಪ್ರಧಾನ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರು ಬೀದರ್, ಗೌರವಾನ್ವಿತ ರಾಮಮೂರ್ತಿ ಎನ್ ಗೌರವಾನ್ವಿತ 1ನೇ ಹೆಚ್ಚುವರಿ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರು ಬೀದರ್, ಗೌರವಾನ್ವಿತ MD ಶೈಜ್ ಚೌತಾಯಿ ಗೌರವಾನ್ವಿತ 2ನೇ ಹೆಚ್ಚುವರಿ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರು ಬೀದರ್, ಗುಂಡುರೆಡ್ಡಿ ಗುಡಾಡಿ ಉಪಾಧ್ಯಕ್ಷರು ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ನಾಗೇಂದ್ರ ಬಿರಾದರ್ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ಶಿಲ್ಪಾ ಪಾಟೀಲ್ ಜಂಟಿ ಕಾರ್ಯದರ್ಶಿಗಳು ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ಪ್ಯಾರು ಸಾಬ್ ಖಜಾಂಚಿಗಳು ಜಿಲ್ಲಾ ವಕೀಲರ ಸಂಘ ರಿ ಬೀದರ್, ನಾಗೇಂದ್ರ ಬಿರಾದರ್ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ವಕೀಲರ ಸಂಘ ರಿ ಬೀದರ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಇಲಾಖೆ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ದಿನ ಜಿಲ್ಲಾ ವಕೀಲರ ಸಭಾಂಗಣದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಘನ ಉದ್ಘಾಟನೆಯನ್ನು ಗೌರವಾನ್ವಿತ ಶ್ರೀ ವಿಜಯಕುಮಾರ ಮಹಾಶೆಟ್ಟಿ ಅವರು ವಹಿಸಿದರು ಮತ್ತು ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಶರಣ ಪಾಟೀಲ್ ಅವರು ವಹಿಸಿದರು.
ಸೈಲೆಂಟ್ ಮಾತಾಡ್ಬಿಡ್ರಿ.
ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಚಿನ್ ಕೌಶಿಕ್ RN ಗೌರವಾನ್ವಿತ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಜರಿದ್ದರು. ಅದೇ ರೀತಿ ಶ್ರೀಮತಿ BK Komala madam ಗೌರವಾನ್ವಿತ ಪ್ರಧಾನ ಕೌಟುಂಬಿಕ ನ್ಯಾಯಾಧೀಶರು ಹಾಜರಿದ್ದರು. ಅದೇ ರೀತಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಪ್ರಕಾಶ್ ಬನ್ಸೋಡೆ ಹಾಗೂ ಗೌರವಾನ್ವಿತ ಶ್ರೀ ರಾಘವೇಂದ್ರ ಉಪಾಧ್ಯಾಯ ಒಂದನೇ ಹೆಚ್ಚುವರಿ ಹಿರಿಯ ನ್ಯಾಯಾಧೀಶರು, ಗೌರವಾನ್ವಿತ ಕಾಡಪ್ಪ ಹುಕ್ಕೇರಿ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ರಾಮಮೂರ್ತಿ ಎನ್ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಹಾಗೂ MD Chautai ಗೌರವಾನ್ವಿತ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಈ ಒಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಈ ಒಂದು ಸಮಾರಂಭದಲ್ಲಿ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ರಕ್ತದಾನ ಶಿಬಿರದಲ್ಲಿ ನಮ್ಮ ನ್ಯಾಯಾಂಗ ಸಿಬ್ಬಂದಿಗಳು ಸುಮಾರು 25 ಜನ ಸಿಬ್ಬಂದಿಗಳು ರಕ್ತದಾನ ಮಾಡಿದ್ದಾರೆ. ಅದೇ ರೀತಿ ವಕೀಲರ ಸಂಘದ ವತಿಯಿಂದ ವಕೀಲರು ಕೂಡ ಸುಮಾರು ಜನ ವಕೀಲರು ರಕ್ತದಾನ ಮಾಡಿದ್ದಾರೆ. ಈ ಒಂದು ಸಂವಿಧಾನ ದಿನಾಚರಣೆ ಅಂಗವಾಗಿ ವಿಶೇಷ ಆರೋಗ್ಯ ಶಿಬಿರವನ್ನು ಗೌರವಾನ್ವಿತ ಪ್ರಧಾನ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರ ಒಂದು ನಿರ್ದೇಶನದ ಮೇರೆಗೆ ಈ ಒಂದು ರಕ್ತದಾನ ಶಿಬಿರವನ್ನು ನಮ್ಮ ವಕೀಲರು ಜಿಲ್ಲಾ ವಕೀಲರ ಸಂಘದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಒಂದು ರಕ್ತದಾನ ಶಿಬಿರದಿಂದ ಬಡ ಜನರಿಗೆ ಒಂದು ರಕ್ತ, ಒಂದು ಜೀವ, ಬಡವರ ಅಥವಾ ಅವಶ್ಯಕತೆ ವ್ಯಕ್ತಿಗಳಿಗೆ ಒಂದು ಜೀವದಾನ ರಕ್ತದಾನ ಮಾಡೋದ್ರ ಮೂಲಕ ನಾವು ಒಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಒಂದು ಶಿಬಿರವನ್ನು ಏರ್ಪಡಿಸಿದ್ದೇವೆ.
ನ್ಯಾಯಾಂಗ ಇಲಾಖೆ ಬೀದರ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇಂದು 76ನೇ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಸಂವಿಧಾನ ದಿನಾಚರಣೆ ಆಚರಣೆ ಕಾರ್ಯಕ್ರಮ ಮಾಡಿದ್ವಿ. ಮತ್ತು ಅದರ ಪ್ರಯುಕ್ತ ಏನಂತಂದ್ರೆ ಇವತ್ತು ರಕ್ತದಾನದ ಕಾರ್ಯಕ್ರಮ ಕೂಡ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ವಿ. ನಾನು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಆಗಿ ಮತ್ತು ನನ್ನ ಜೀವನದಲ್ಲಿ ಇದು ಮೊಟ್ಟ ಮೊದಲ ರಕ್ತದಾನ ಮಾಡಿದ್ದೀನಿ. ರಕ್ತದಾನ ಅಂದ್ರೆ ಇನ್ನೊಬ್ಬರಿಗೆ ನಾವು ಜೀವದಾನ ಮಾಡಿದಂಗೆ. ಆ ಒಂದು ಸದುದ್ದೇಶ ಇಟ್ಕೊಂಡು ಏನಂತಂದ್ರೆ ಇವತ್ತು ರಕ್ತದಾನ ಮಾಡಿದ್ವಿ. ಬರುವ ಡಿಸೆಂಬರ್ 3ನೇ ತಾರೀಕು ವಕೀಲರ ದಿನಾಚರಣೆ ಇದೆ. ಅದರಲ್ಲೂ ಕೂಡ ಇದೇ ಥರ ನ್ಯಾಯಾಂಗ ಇಲಾಖೆ ಮತ್ತು ವಕೀಲರ ಸಂಘ ಇಬ್ಬರು ಸಂಯುಕ್ತ ಆಶ್ರಯದಲ್ಲಿ ಏನಂದ್ರೆ ಅವತ್ತು ದಿವಸ ವಕೀಲ ದಿನಾಚರಣೆ ದಿನ ಅಂದ್ರೆ ಸಾಕಷ್ಟು ವಕೀಲರಿಗೂ ಕೂಡ ಈ ರಕ್ತದಾನದ ಮಾಡಿ ಇನ್ನೊಬ್ಬರ ಜೀವ ಉಳಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ನಮಸ್ಕಾರ.